Hello, ನಮಸ್ಕಾರ ಎಲ್ರಿಗೂ. ನಾನ್ Gayathri, welcome to my channel Gayu's Glitz. ಇವತ್ತು ಮಂಗಳವಾರ. ಮಂಗಳವಾರ ಬೆಳಗ್ಗೆನೆ ಕುತ್ಕೊಂಡು ಇವಾಗೇ vlog ಮಾಡಿ ನಿಮಗೆ ಇವಾಗಲೇ ಶೇರ್ ಮಾಡ್ತಾ ಇದ್ದೀನಿ. ಇಷ್ಟು ದಿನ ನಾನು ವ್ಲಾಗ್ಸ್ನ ಅಥವಾ ವಿಡಿಯೋಸ್ನ ಹಾಕದೇ ಇರೋದಕ್ಕೆ, ಪೋಸ್ಟ್ ಮಾಡದೇ ಇರೋದಕ್ಕೆ ಮೊದಲಿಗೆ ಕ್ಷಮೆ ಇರಲಿ. ಪ್ರತಿನಿತ್ಯ ಹನ್ನೊಂದು ಗಂಟೆಗೆ ವೆಯ್ಟ್ ಮಾಡ್ತಿರ್ತೀರಾ, ಕೆಲವರು ಮೆಸೇಜ್ ಹಾಕ್ತೀರಾ, ನಾವು ಇಷ್ಟೊತ್ತು ವೆಯ್ಟ್ ಮಾಡ್ತಾ ಇದ್ವಿ, ಮಿಸ್ ಮಾಡ್ಕೊಂಡ್ವಿ ಅಂತ. ಸೊ ಅದೆಲ್ಲದಕ್ಕೂ ನಾನು ಕಾರಣ ಕೊಡ್ಲೇಬೇಕಲ್ವಾ, ಯಾಕೆ ನಾನು ಹಾಕ್ಲಿಲ್ಲ ಅಂತ. ಕೆಲವೊಂದ್ಸಲ ಎಲ್ಲೋ ಆಚೆ ಹೋಗಿರ್ತೀನಿ, ಹಾಕಿರಲ್ಲ, ಒಂದೊಂದ್ ದಿನ ಮಿಸ್ ಆಗಿರೋದುಂಟು. ಈ ತರ ಐದ್ ದಿನ ಆರ್ ದಿನ ವಾರಗಟ್ಲೆ ನಾನು ವಿಡಿಯೋಸ್ನ ಶೇರ್ ಮಾಡೇ ಮಾಡದೆ ಇಲ್ಲೇ ಇಲ್ಲ. ನಿಮ್ಗೆಲ್ಲ ಅಟ್ಲೀಸ್ಟ್ ಗೊತ್ತಿರುತ್ತೆ ನಾನು ಎಲ್ಲಿದ್ದೀನಿ, ಯಾಕೆ ವಿಡಿಯೋಸ್ ಹಾಕಿಲ್ಲ ಏನು ಅಂತ ತಿಳಿಸ್ತಾ ಇದ್ದೆ. ಬಟ್ ಈ ಸಲ ಅದಕ್ಕೂ ಕೂಡ ನಂಗೆ ಅವಕಾಶ ಸಿಗ್ಲಿಲ್ಲ. ಅವಕಾಶ ಸಿಗ್ಲಿಲ್ಲ ಅನ್ನೋದಕ್ಕಿಂತ ನಂಗೆ ಇಷ್ಟ ಇರ್ಲಿಲ್ಲ. ಮನುಷ್ಯ ಅಂದ್ಮೇಲೆ ಕಷ್ಟ ಸುಖ ಸಹಜ. ಆ ಕಷ್ಟನ ದಾಟ್ಕೊಂಡು ನಾವು ಆಚೆ ಬಂದ ಮೇಲೆ ನಾನು ನಿಮ್ಗೆ ಇವತ್ತು vlog ಮಾಡ್ತಾ ಇದ್ದೀನಿ. ಕಾರಣ ತಿಳಿಸ್ಬೇಕು. ಏ ಏನ್ ಗೊತ್ತಾ, ಆ ನನ್ಗೊಬ್ರು ಪಾಪ ತಪ್ಪೋ ಸರಿನೋ ಒಂದ್ ಸಜೆಷನ್ ಕೊಟ್ರು. ಅಯ್ಯೋ ಇಷ್ಟು ಪ್ರಾಬ್ಲಮ್ ಆಗಿದೆ ಮನೇಲಿ, ಟೈಟಲಿ ಕೊಟ್ಬಿಟ್ಟು ವಿಡಿಯೋ ಮಾಡಿದ್ರೆ ನೀವು ನೋಡಿದ್ರ ಎಲ್ಲರೂ ಹಾಸ್ಪಿಟ್ಲಿಗೆ ಹೋಗೋಕೆ ಕೆಮ್ಮು ನೆಗಡಿಗೆ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಅದನ್ನ ವಿಡಿಯೋಸ್ ಮಾಡ್ತಾರೆ, ನೀವು ಹಾಕಿ ಮ್ಯಾಮ್, ನೀವು ಇನ್ ಇದು ಶೇರ್ ಮಾಡಿದ್ರೆ ಸಿಕ್ಕಾಪಟ್ಟೆ ವ್ಯೂಸ್ ಬರುತ್ತೆ ಅಂತ. ನನ್ಗೊಂದು ಕ್ಷಣ ನಗು ಬಂತು, ಏನಿದು ವ್ಯೂಸಿಗೋಸ್ಕರ ನಾವ್ ಏನೇನೆಲ್ಲ ಬಳಸ್ಕೊಳ್ ಬಳಸ್ಕೊಳ್ಳೋ ಅಂತ ಪರಿಸ್ಥಿತಿನ ಅಂತ ಅನಿಸ್ತು. ನನ್ನಲ್ಲಿ ಇಲ್ಲಿವರೆಗೂ ಆ ಥರ ವ್ಲಾಗ್ಸ್ ಇಲ್ವೇ ಇಲ್ಲ. ನಾನು ಆ ಥರ ವ್ಲಾಗ್ಸ್ ಇವತ್ತಿನವರೆಗೂ ಶೇರ್ ಮಾಡಿಲ್ಲ. ಅಂದರೆ ಪರ್ಸ್ನಲ್ ಎಲ್ರಿಗೂ ಕಷ್ಟ ಸುಖ ಇರುತ್ತೆ, ವಿಷಯಗಳನ್ನ ಹಂಚ್ಕೋಬೇಕು. ನೀವು ನಿಮ್ಮ ಒಂದು ಡೇಟಾ ಖರ್ಚು ಮಾಡಿಕೊಂಡು ನನ್ನ ವಿಡಿಯೋಸ್ ನೋಡ್ತೀರಾ ಅಂದರೆ ನಿಮ್ಗೆ ಏನಾದರೂ ಅದ್ರಲ್ಲಿ ಸಿಗಬೇಕು ಅನ್ನೋದು ನನ್ನ ಯಾವಾಗಲೂ ಆಸೆ. ಆ ನಿರಾಸೆ ಮಾಡಿಲ್ಲ ಅಂತ ಅನ್ಕೋತೀನಿ. ನನ್ನನ್ನು ಪ್ರೋತ್ಸಾಹ ಮಾಡೋರು ಎಷ್ಟು ಜನ ಅನ್ನೋದು ಮೊನ್ನೆ ಗೊತ್ತಾಯ್ತು. ನಾನೆಲ್ಲ ವಿಚಾರ ಹೇಳ್ತೀನಿ ಇವತ್ತು. ತಂದೆ ತಾಯಿಗಳಿಗೂ ಕೆಲವೊಂದು ಕಿವಿ ಮಾತು ಕೂಡ ಹೇಳಬೇಕು. ಡಿಸೆಂಬರ್ ಮೂವತ್ತೊಂದು ಮೂವತ್ತೊಂದರ ರಾತ್ರಿ ಎಲ್ಲರೂ celebration, new new year calendar new year ಅಲ್ವಾ, ಎಲ್ಲರೂ ಸೆಲೆಬ್ರೇಷನ್ ಅಂತ ಮಾಡ್ತಾ ಇರ್ತಾರೆ. ಆ ಮಗನಿಗೆ ಕೇಳಿದ್ವಿ, ಅವನು ಅಂದ ಇಲ್ಲ ನಂಗೆ ಬರೋಕ್ಕಾಗಲ್ಲ, ತುಂಬ ಓದ್ಕೊಳ್ಳೋದಿದೆ, ನಂಗೆ ಎಕ್ಸಾಮ್ಸ್ ಹತ್ರ ಬಂತು ಅಂತ. ಸೊ ಅವನ ಜೊತೆಗೆ ಇರೋಕೆ ನಮಗೂ ಆಸೆ, ಹೇಗಿದ್ರು ಸಂಡೇ ಅಲ್ವಾ ಹೋಗೋಣ ಅಂತ ಹೇಳಿ ನಾವೇನು ಮಾಡಿದ್ವಿ, ಹೋದ್ವಿ. ಹೋಗಿ ಅವನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ರಾತ್ರಿ ಊಟ ಮಾಡಿದ್ವಿ ಒಟ್ಟಿಗೆ. ಆನಂತರ ನಮ್ಮ ಮನೆಯವರು ಆಚೆ ವಾಕ್, ಮನೆ ಮುಂದೆ ವಾಕ್ ಮಾಡ್ತಾರೆ. ಫ್ರೆಂಡ್ ಬಂದರು, ಅವ್ರ ಅವ್ರ ಫ್ರೆಂಡ್ ಮನೆ ಕೂಡ ಅಲ್ಲೇ ಇರೋದು. ಮಗ ನನ್ನ ನನ್ನ ಮಗ ಇರೋದು ದಾವಣಗೆರೆ, ನಿಮ್ಮೆಲ್ರಿಗೂ ಗೊತ್ತು. ಸೊ ಮಗನ ಮನೆ ಹತ್ರ ಇವ್ರ ಫ್ರೆಂಡ್ ಮನೆ ಇರೋದು. ಸೊ ಇಬ್ರು ಮನೆ ಮುಂದೆ ಎಕ್ಸಾಕ್ಟ್ಲಿ ಗೇಟಿಂದ ಆಪೋಸಿಟ್ ವಾಕ್ ಮಾಡ್ತಾ ಇದ್ದಾರೆ. ವಾಕ್ ಮಾಡ್ತಾ ಇರುವಾಗ ಒಂದು ಬುಲೆಟ್ ಬೈಕ್ ಬರುತ್ತೆ.
ಮೋರ್ ದೆನ್ ಹಂಡ್ರೆಡ್ ಕಿಲೋಮೀಟರ್ ಸ್ಪೀಡಲ್ಲಿರುತ್ತೆ ಆ ಬೈಕು. ಬರ್ತಾ ಇದ್ರು, ಇವರು ಫುಟ್ಪಾತಲ್ಲೇ ಇದ್ದಾರೆ, ಅಂದ್ರೆ ರೋಡಿಂದ ರೋಡನ್ನ ಬಿಟ್ಟು ಆ ಮಣ್ಣಿರೋ ಜಾಗದಲ್ಲಿ ವಾಕ್ ಮಾಡ್ತಾ ಬರ್ತಾ ಇದ್ದಾರೆ ಇಬ್ರು. ಬಂದಿರೋ ಸ್ಪೀಡ್ಗೆ ಬಂದು ನಮ್ಮ ಮನೆಯವ್ರಿಗೆ ಹೊಡೆದು, ಆ ನಮ್ಮ ಮನೆ ಮುಂದೆ ನಿಂತಿರುವಂತ ನಮ್ಮ ಕಾರಲ್ಲ, ಪಕ್ಕದ ಮನೆಯವ್ರ ಕಾರ್ ಇತ್ತು, ನಮ್ಮ ಕಾರು ದೂರದಲ್ಲಿ ಪಾರ್ಕ್ ಮಾಡಿದ್ವಿ ಲಕ್ಕಿಲಿ. ಆ ಕಾರಿಗೆ ಹೊಡೆದು ಎರಡು ಗ್ಲಾಸು ಪೀಸ್ ಪೀಸ್ ಆಗಿ ಅಲ್ಲಿಂದ ಹೋಗಿ ಮುಂದೆ ಕಾಂಪೌಂಡ್ ಹತ್ರ ಹೋಗಿ ಬಿದ್ದ ಹುಡ್ಗ. ಆ ನಮ್ಮ ಮನೆಯವ್ರಿಗೆ ಕೈಗೆ ಪೆಟ್ಟಾಯ್ತು. ಕೈಗೆ ಪೆಟ್ಟಾದ ತಕ್ಷಣ ಬಿದ್ರು ಕೆಳಗೆ, ಫುಲ್ಲು ಒಂದು ತಿರುಗಿ ಸುತ್ತಿ ತಿರುಗಿ ಕೆಳಗೆ ನೆಲಕ್ಕೆ ಬಿದ್ದು ಬಟ್ಟೆ ಎಲ್ಲ ಹರಿತು ಅವ್ರದ್ದು, ಕೈ ಪೆಟ್ಟಾಯ್ತು. ಕೈ ಹಿಂಗೆ ಹಿಡ್ಕೊಂಡು ಒಂದ್ ನಿಮಿಷ ಎದ್ರು, ಅವ್ರ ಕೈಲಿ ಆಗ್ಲಿಲ್ಲ, ಕುತ್ಕೊಂಡ್ರು. ಆ ಏನಾಯ್ತು ಅಂತ ನಮ್ಗೂ ಒಂದು ಗಾಬರಿ. ಸೊ ಅವರು ಫ್ರೆಂಡ್ ಅವ್ರಿಗೆ ಫಸ್ಟ್ ಏಡ್ ಮಾಡಿ ಒಂದು ಪೇನ್ ಕಿಲ್ಲರ್ ಕೊಟ್ವಿ. ಸೊ ರಾತ್ರಿ ಟೈಮ್ ಹೇಳ್ಬಿಡ್ತೀನಿ, ಹನ್ನೊಂದು ನಲ್ವತ್ತೈದು, ಅಂದರೆ ಹನ್ನೊಂದು ನಲವತ್ತೈದು ರಾತ್ರಿ, thirty first night eleven forty five, ಇನ್ನು ಟೂ ತೌಸಂಡ್ ಟ್ವೆಂಟಿ ಫೋರ್ ಕೂಡ ಸ್ಟಾರ್ಟ್ ಆಗಿರಲಿಲ್ಲ. ಹಂಗಾಯ್ತು. ಅವ್ರಿಗೆ ಮಲಗಿಸಿದ್ವಿ. ಮಲಗಿಸಿದ್ಮೇಲೆ ಕೇಳಿದ್ರೆ ಸ್ವೆಲ್ಲಿಂಗ್ ಏನು ಸ್ವೆಲ್ಲಿಂಗ್ ಇರಲಿಲ್ಲ, ಏ ಎಂಥದ್ದು ಆರಾಮಾಗಿದ್ರು. ಆಮೇಲೆ ಮೂಮೆಂಟ್ ಮಾಡಿ ಅಂದೆ, ಪೇನ್ ಇತ್ತು, ಮೈಯೆಲ್ಲ ನೋವಾಗಿತ್ತು ಅವ್ರಿಗೆ. ಮೂಮೆಂಟ್ ಮಾಡಿದ್ರೆ ಆರಾಮ್ಸೆ ಕೈಯೆಲ್ಲ ಮೂಮೆಂಟ್ ಮಾಡಿ ತೋರಿಸಿದ್ರು ನಮಗೆ. ಸರಿ, ಹನ್ನೆರಡು ಗಂಟೆ ಆಯಿತು, ಹನ್ನೆರಡೂವರೆ ಆಯಿತು, ಈಗಿಂದ ಎಕ್ಸ್ರೇ ಮಾಡ್ಸೋಕ್ಕೆಲ್ಲ ಆಗಲ್ಲ, ಮಲ್ಗಣ, ಏನು ಆಗಿಲ್ವಲ್ಲ, ಫ್ರ್ಯಾಕ್ಚರ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ, ಮಲ್ಗಣ ಅಂದ್ಕೊಂಡು ನೈಟ್ ಮಲಗಿದಾಯ್ತು. ಬೆಳಗ್ಗೆ ಎದ್ದು ನಾವೆಲ್ಲ ಯೋಚನೆ ಮಾಡಿದ್ದು, ಒಂದು ಎಕ್ಸ್ ಎಕ್ಸ್ರೇ ಮಾಡಿಸ್ಬಿಡೋಣ, ಏನಂತ ನೋಡೋಣ ಅಂತ ಅನ್ಕೊಂಡ್ವಿ. ಎಕ್ಸ್ರೇ ಮಾಡ್ಸೋಕ್ಕಿಂತ ನನ್ನ ಮಗ ಹೋದ ಜೊತೆಗೆ ಎಕ್ಸ್ರೇ ಮಾಡಿಸಿ ಅದು ರಿಪೋರ್ಟ್ ನೋಡಿದಾಗ ನಮ್ಗೆ ಗೊತ್ತಾಗಿದ್ದು, ಇಲ್ಲಿ ಎರಡು ದೊಡ್ಡ ಬೋನ್ ಇರುತ್ತೆ ಕೈಯಲ್ಲಿ, ಒಂದು ಬೋನ್ ಕಂಪ್ಲೀಟ್ ಮುರಿದು ಹೋಗಿದೆ, ಕ್ರ್ಯಾಕ್ ಬಂದಿಲ್ಲ, ಮುರಿದೇ ಹೋಗಿದೆ ಪೂರ್ತಿ. ಅದು ಏನಕ್ಕೆ ಸ್ವೆಲ್ಲಿಂಗ್ ಬರಲಿಲ್ಲ ಅಂತ ನಮಗೂ ಇಲ್ಲಿವರೆಗೂ ಅರ್ಥ ಆಗಿಲ್ಲ. ಸ್ವೆಲ್ಲಿಂಗ್ ಬಂದಿಲ್ಲ ಅವ್ರಿಗೆ, ಹಿಂಗೆ ಅನ್ನೋಕ್ಕಾಗಲಿಲ್ಲ, ಪೇನ್ ಇತ್ತು. ಬಟ್ ನಮ್ಗೆ ತೋರಿಸುವಾಗೆಲ್ಲ ತೋರಿಸೋದಿಲ್ಲ, ನನ್ನ ಕೈ ಮೂವ್ ಮಾಡ್ತಿದ್ವಿ, ಈ ಈ ಥರ ತೋರಿಸ್ತಾ ಇದ್ರು, ಹಿಂಗೆ ಅನ್ನಕ್ಕೆ ಬರ್ತಿದ್ದಿಲ್ಲ. ಅದು ನಾವು ಐಡೆಂಟಿಫೈ ಕೂಡ ಮಾಡಿರಲಿಲ್ಲ. ಸೊ ಅದು ರಿಪೋರ್ಟ್ ತಗೊಂಡು ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ಹೋದ್ವಿ. ಹಾಸ್ಪಿಟ್ಲಿಗೆ ಹೋದ ತಕ್ಷಣ ಡಾಕ್ಟರ್ ಹೇಳಿದ್ದು ಇಮ್ಮಿಡಿಯೇಟ್ ಸರ್ಜರಿ ಆಗಲೇಬೇಕು, ಈ ಸರ್ಜರಿ ನೀವು ಡಿಲೇ ಮಾಡೋ ಹಾಗಿಲ್ಲ ಅಂತ. ಏನ್ ಹೇಳ್ತಾರಲ್ಲ, ಆಕಾಶ ಕಳಚ್ ಬಿದ್ದಂಗೆ ಆಯ್ತು. ಯಾಕಂದ್ರೆ ನಮ್ಮ ಮನೆ ಪಿಲ್ಲರ್ ಅವರು, ಒಂದ್ ಏನ್ ಮಾಡ್ಬೇಕಂದ್ರು ಅವ್ರು ಮುಂದಿದ್ರೆ ನನ್ಗೆ ನಿಜವಾಗ್ಲೂ ನಾನು ಓದಿರ್ಬೋದು, ಪ್ರಪಂಚ ತಿಳ್ ತಿಳ್ಕೊಂಡಿರ್ಬೋದು, ನಾಲೆಜ್ ಇರ್ಬೋದು. Knowledge is totally different from life experience. ನಾನು ಇದನ್ನ ತುಂಬಾ ಹೇಳ್ತೀನಿ, ಒಬ್ಬ ರೈತನಿಗಿರುವಷ್ಟು ಒಂದು ತಿಳುವಳಿಕೆ ನಾನು ನಮಗಿರಲ್ಲ ಕೆಲವೊಂದು ವಿಚಾರಗಳಲ್ಲಿ, ಅಲ್ವಾ? ಓದಿನ ವಿಚಾರದಲ್ಲಿ ಹೋದಾಗ ಅವ್ರಿಗೆ ಆ ಮಾಹಿತಿ ಇಲ್ಲದೆ ಇರ್ಬೋದು ಅಥವಾ ತಿಳುವಳಿಕೆ ಇಲ್ಲದೆ ಇರ್ಬೋದು. ಈ ರೀತಿ ನಾನಾಗ್ಲಿ ನನ್ನ ಮಗ ಆಗ್ಲಿ hundred to hundred percent dependents ನಾವು. ನಮಗೆ ಈ ಬ್ಯಾಂಕಿಗೆ ಹೋಗು, ಪೋಸ್ಟ್ ಆಫೀಸ್ಗೆ ಹೋಗು, ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗು ಅಂತಂದ್ರೆ ಬ್ಲ್ಯಾಂಕ್ ಆಗ್ಬಿಡ್ತೀವಿ. ಅವ್ರು ಗೈಡ್ ಮಾಡಿದ್ರೆ ನಾವು ಆ ಕೆಲಸ ಮಾಡ್ತೀವಿ ಹೊರತು ನಾವಾಗೆ ನಾವು ಹೋಗಿದ್ದೇ ಇಲ್ಲ, ನಮಗದೇನು ಗೊತ್ತಿಲ್ಲ. ಕೈ ರೈಟ್ ಹ್ಯಾಂಡ್ ಅದು ಬಿದ್ದಿದ್ದು ಹೊಡ್ತಾ ಹಿಂಗಾಯ್ತಲ್ಲ ಏನಿದು ಅಂತ ನಿಮ್ಗೆಲ್ಲ ಗೊತ್ತು. ಆಲ್ಮೋಸ್ಟ್ ನಾವು ಆ ಎಲ್ಲಿ travel ಮಾಡಿದ್ರು ನಾವು ಡ್ರೈವರ್ನ ಯಾವತ್ತೂ ಡಿಪೆಂಡ್ ಆಗಿಲ್ಲ. ಡ್ರೈವರ್ನ ಅಷ್ಟು ಇಷ್ಟಪಡಲ್ಲ, ಯಾಕಂದ್ರೆ ನಮ್ಗೆ ನಮ್ಮದೇ ಆದ ಒಂದು ಪ್ರೈವಸಿ ಇರುತ್ತೆ. ನಾವು ಯಾವಾಗಾದ್ರೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಸ್ಟಾಪ್ ಮಾಡ್ಬೋದು, ಯಾವಾಗಾದ್ರೂ ಬರ್ಬೋದು. ಈ ಒಂದು ಇದರಿಂದ ನಾವು ಡ್ರೈವರ್ ಮೇಲೆ ಡಿಪೆಂಡ್ ಆಗಿಲ್ಲ. ಹಾಗೆ ನಮ್ಮನೆಯವರು <laughs> ಎಕ್ಸ್ಪರ್ಟ್ ಡ್ರೈವರ್ ಮಾತ್ರ. ಯಾಕಂದ್ರೆ ಅವ್ರು ಹುಟ್ಟುತ್ತಲೇ ಅವ್ರ ಮನೇಲಿ ಕಾರೆಲ್ಲ ಇತ್ತು, ಅವರು ಟೆಂತ್ಗೆ ಡ್ರೈವಿಂಗ್ ಎಲ್ಲ ಕಲ್ತ್ಬಿಟ್ಟಿದ್ರು. ಸೊ ಲಾರಿಗಳಿತ್ತು ಮನೇಲಿ, ಲಾರಿಗೆ ಮನೇಲಿ ಅವ್ರ ಮನೇಲಿ ಡ್ರೈವರ್ಗಳು ತುಂಬಾ ಜನ ಇದ್ರು, ಅವರೆಲ್ಲ ತುಂಬಾ ಚೆನ್ನಾಗಿ ಕಲ್ಸ್ಕೊಟ್ಟಿದ್ದಾರೆ ಅವರಿಗೆ. ತುಂಬಾ ಚೆನ್ನಾಗಿ ಡ್ರೈವಿಂಗ್ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು. ಇವತ್ತಿನವರೆಗೂ ಟಚ್ ವುಡ್ ಒಂದು ಕಾರ್ ಸ್ಕ್ರಾಚ್ ಆಗಿಲ್ಲ ನಮ್ದು, ಅಥವಾ ನಮ್ಗೆ ಯಾರಿಗೂ ಇವತ್ತುವರೆಗೂ ಒಂದು ಸ್ಕ್ರಾಚಸ್ ಆಗಿಲ್ಲ. ಅಷ್ಟು ಚೆನ್ನಾಗಿ ನಾವು ಆ ಪಾಪ ಕರ್ಕೊಂಡು ಹೋಗಿ ಕರ್ಕೊಂಡ್ ಬರೋರು. ನನ್ಗೆ ಲೈಸೆನ್ಸ್ ಇದೆ, ನಾನು ಅಷ್ಟು ಚೆನ್ನಾಗಿ ಡ್ರೈವ್ ಮಾಡ್ತಿದ್ದೆ. ಬಟ್ ನನ್ಗೇನು ಒಂದು ಡಿಸ್ಕರೇಜ್ ಮಾಡೋರು ಇಬ್ರು, ಮಗನೂ ಅವರು, ನಾವಿಬ್ಬಿಬ್ರು ಇದೀವಿ, ನೀವ್ ಯಾಕೆ ಕಷ್ಟ ಪಡ್ತೀರಾ, ಆರಾಮಾಗಿ ಕುತ್ಕೊಳ್ಳಿ ನೀವು, ನಾವು ಡ್ರೈವ್ ಮಾಡ್ತೀವಲ್ಲ, ಒಬ್ರಾದ್ಮೇಲೆ ಒಬ್ರು ನಾವೇ ಮಾಡ್ತೀವಿ, ಮೂರ್ ಜನನು ಡ್ರೈವ್ ಮಾಡ್ಬೇಕಾ ಅಂತ. ಹಿಂಗ್ ಮಾಡಿ ಮಾಡಿ ನೀವು ನಂಬಲ್ಲ, ಟೂ ತೌಸಂಡ್ ಒನ್ ಅಲ್ಲಿ ನಾನು ಡಿ ಎಲ್ ಮಾಡಿಸಿದ್ದು. ಫಸ್ಟ್ ಏಯ್ಟೀನ್ ಇಯರ್ಸ್ ಇಂದ ಕಂಪ್ಲೀಟ್ ಆಗ್ತಾ ಇದ್ದಂಗ್ಲೇ ನಮ್ಮಮ್ಮ ಡಿ ಎಲ್ ಮಾಡ್ಸಕ್ಕೆ ಇದು ಮಾಡಿದ್ದು, ಲೈ ಡ್ರೈವಿಂಗ್ ಕಲ್ ಕಳ್ಸಿದ್ದು, ಡಿ ಎಲ್ ಬಂತು. ಅದಾದ್ಮೇಲೆ ರಿನ್ಯೂವಲ್ ಮಾಡಿಸಿದ್ದು, ಮತ್ತೊಂದು ರಿನ್ಯೂವಲ್ ಬಂದು ಎಕ್ಸ್ಪೈರ್ ಆಗಿದೆ ಇವತ್ತು ನಂದು ಡಿ ಎಲ್ಲು. ಬಟ್ ಸ್ಟಿಲ್ ನನಗೆ ಕಾರ್ ಕೊಡೋದು ಕೊಡ್ಲೇ ಇಲ್ಲ, ಆರಾಮಾಗಿರು ಆರಾಮಾಗಿರು ಅನ್ಕೊಂಡು. ಹಾ, ಇದಕ್ಕೆ ಹೇಳೋದು ಹೆಣ್ಮಕ್ಳೆಲ್ಲ ಕಲ್ತಿರ್ಬೇಕು, ಎಲ್ಲ ಗೊತ್ತಿರ್ಬೇಕು ಅಂತ. ಇವತ್ ಇವಾಗ ಏನಾಗಿದೆ, ನಾವ್ ಎಲ್ಲಿಗೆ ಹೋಗ್ಬೇಕು ಅಂದ್ರೆ ಈಗ ಡ್ರೈವರ್ ಮೇಲೆ ಡಿಪೆಂಡ್ ಆಗೋ ಹಾಗಿದೆ. ಓಕೆ, ಸರ್ಜರಿಗೆ ಹೋಗ್ಬೇಕಂತ ಡಾಕ್ಟರ್ ಸಜೆಸ್ಟ್ ಮಾಡಿದ್ರು, ಬಟ್ ಇವರು ಆಸ್ಪ್ರಿನ್ ತಗೊಳ್ತಾ ಇದ್ರು ನೈಟು. ಸೊ ಡಾಕ್ಟರ್ ಏನಂದ್ರು, ತ್ರೀ ಡೇಸ್ ಬಿಟ್ಟು ನೀವು ಸರ್ಜರಿಗೆ ಬರಬೇಕು ಅಂತ. ತ್ರೀ ಡೇಸ್ ಆ ಪ್ಲಾಸ್ಟ್ರಿಂಗು, ಆ ಪೇನು, ಮನೇಲಿ ಜನ ನೀವು ನಾವು ನೀವು ನಂಬಲ್ಲ, ನೂರ ಐವತ್ತು ಜನ, ನಾ ಸಂಜೆ ನಾಲ್ಕೂವರೆಯಿಂದ ರಾತ್ರಿ ಒಂಬತ್ತು ಮುಕ್ಕಾಲ್ವರೆಗೂ ನೂರ ಐವತ್ತು ಜನ ಬಂದಿದ್ದಾರೆ ಅವರನ್ನ ನೋಡ್ಕೊಂಡು ಹೋಗೋಕೆ. ಆ, ಹಾಗೆ ಅಷ್ಟು ಜನನ ನಿಭಾಯಿಸ್ಬೇಕು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಸರ್ಜರಿಗೆ ಹೋಗ್ಬೇಕು. ತಲೆ ಫುಲ್ ಬ್ಲ್ಯಾಂಕ್ ಆಗಿತ್ತು, ಏನೂ ಇಲ್ಲ ತಲೆಯಲ್ಲಿ. ಅವರು ತುಂಬಾ ಪೇನು, ಎಷ್ಟು ತಡ್ಕೊಳ್ತಾ ಇದಾರೆ, ತಡ್ಕೊಳಕ್ ಆಗ್ತಾ ಇಲ್ಲ. ಅದನ್ನ ನೋಡುವಾಗ ಭಗವಂತ ನೋವು ಕಮ್ಮಿ ಮಾಡು ಸಾಕು, ಅಷ್ಟು ಬಿಟ್ರೆ ನನ್ನ ತಲೆ ಒಳಗೆ ಏನೂ ಇರ್ಲಿಲ್ಲ. ವ್ಲಾಗ್ಸು ವಿಡಿಯೋಸ್ ಎಲ್ಲ ಮರ್ತೋಗಿತ್ತು ನಂಗೆ. ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆದ್ವಿ. ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿ ಇನ್ನೇನು ಸರ್ಜರಿ, ಮಾರ್ನಿಂಗ್ ಅಡ್ಮಿಟ್ ಆದ್ವಿ, ಈವ್ನಿಂಗ್ ಸರ್ಜರಿ ಇತ್ತು. ಸೊ ನನಗೆ ಕೆಲಸಗಳು ನೆನಪಾಯ್ತೆಲ್ಲ. ಅಲ್ಲೋಗಿ ಕುತ್ಕೊಂಡಲ್ವಾ ಹಾಸ್ಪಿಟಲ್, ಇನ್ನೊಂದು ಬೆಡ್ ಇರುತ್ತೆ, ಅಲ್ಲಿ ಹೋಗಿ ನಾ ಅಡ್ಮಿಟ್ ಮಾಡಿ ಕುತ್ಕೊಂಡಾಗ ನಂಗೆಲ್ಲ ಏನೇನು ಕೆಲಸ ಬಾಕಿ ಉಳಿಸಿದ್ದೀನಿ ನಿಮ್ಮೆಲ್ಲರಿಗೂ ತುಂಬ ಚೆನ್ನಾಗಿ ಗೊತ್ತು. ಬ್ಯಾಂಗ್ಳೂರ್ ಈವೆಂಟ್ ಇತ್ತು ಏಳನೇ ತಾರೀಕು ಜಯನಗರದಲ್ಲಿ, ಅದಕ್ಕೆಲ್ಲ ಅನೌನ್ಸ್ ಮಾಡಿಬಿಟ್ಟಿದೆ. ಸೊ ಒಂದು ಸಲ ಹಸ್ಬೆಂಡಿಗೆ ಹೇಳ್ದೆ, ಪೋಸ್ಟ್ಪೋನ್ ಮಾಡೋಣವಾ, ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲಿ ಹಾಕೋಣ.
ಪರಿಸ್ಥಿತಿ ಹಿಂಗಿದೆ. ಮೂವತ್ತೊಂದಕ್ಕೆ ರಾತ್ರಿ ಆಗಿರೋದು, ಅಂದ್ರೆ ಒಂದನೇ ತಾರೀಕು ಬೆಳಗ್ಗೆ ನಾವು ಹಾಸ್ಪಿಟ್ಲಿಗೆ ಹೋಗಿದ್ವಿ. ಮೂರನೇ ತಾರೀಕು ಅಡ್ಮಿಟ್ ಆಗಿ ಸರ್ಜರಿ ಆಗ್ಬೇಕು ಅಂತ ಹೇಳ್ತಾ ಇದಾರೆ. ಮೂರನೇ ತಾರೀಕು ಸರ್ಜರಿ ಆದ್ರೆ ಏಳನೇ ತಾರೀಕಿಗೆ ಹೇಗೆ ಹೋಗಕ್ ಸಾಧ್ಯ ನಾವು? ನೀವು ಯೋಚನೆ ಮಾಡಿ. ಯಾಕಂದ್ರೆ ಸರ್ಜರಿ ಆದ್ಮೇಲೆ ತ್ರೀ ಡೇಸ್ ಇಟ್ಕೊಳ್ತಾರೆ ಹಾಸ್ಪಿಟ್ಲಲ್ಲಿ. ಐದನೇ ತಾರೀಕು ರಾತ್ರಿ ಫಿಫ್ತ್ ನೈಟ್ ನಮ್ಮನ್ನ ಡಿಸ್ಚಾರ್ಜ್ ಮಾಡಿದ್ದು. ಸಿಕ್ಸ್ತ್ travel ಮಾಡಬೇಕು ಬ್ಯಾಂಗ್ಳೂರ್ಗೆ. ಸೊ ಈ ತರ ಆಗುತ್ತೆ, ಪೋಸ್ಟ್ಪೋನ್ ಮಾಡೋಣ ಅಂದ ತಕ್ಷಣ ನಮ್ಮ ಮನೆಯವ್ರು ಹೇಳಿದ್ರು, ಇಲ್ಲ ಎಲ್ಲ ಚೆನ್ನಾಗಾಗುತ್ತೆ, ಸರ್ಜರಿ ಮುಗಿಸ್ಕೊಂಡು ನನಗೆ ಶಕ್ತಿ ಇದ್ರೆ ನಾನು ಕೂಡ ಬರ್ತೀನಿ, ಈವೆಂಟ್ ಪೋಸ್ಟ್ಪೋನ್ ಮಾಡಬೇಡ. ಒಂದು ನಂಗೆ ಎಷ್ಟು ಕಮೆಂಟ್ ಬರ್ತಾ ಇತ್ತು, ಜನ ಹೇಳ್ತಾ ಇದ್ರು ನಾನು ಚೆನ್ನೈಯಿಂದ ಬರ್ತಾ ಇದ್ದೀನಿ ಮಾ, ನಾನು ಮಹಾರಾಷ್ಟ್ರದಿಂದ ಬರ್ತಾ ಇದ್ದೀನಿ ಅಂತ ಜನ ಕಮೆಂಟ್ ಹಾಕ್ತಾ ಇದ್ರು. ನಿಮ್ಮೆಲ್ರಿಗೂ ತುಂಬಾ ಚೆನ್ನಾಗಿ ಗೊತ್ತು, ಹೋಮ್ ಮೇಡ್ ಪ್ರಾಡಕ್ಟ್ಸ್ ಎಷ್ಟೋ ಹೆಣ್ಮಕ್ಳು ಹೋಮ್ ಮೇಡ್ ಪ್ರಾಡಕ್ಟ್ಸ್ನ ತರ್ತಾರೆ. ಅರಿಶಿನ ಕುಂಕುಮ ಆಗಲಿ, ಖಾರದ ಪುಡಿ ಆಗಲಿ, ಚಟ್ನಿ ಪುಡಿ, ಉಪ್ಪಿನಕಾಯಿಗಳಾಗಲಿ, ಮಾಲ್ಟ್ ಆಗಲಿ, ಎಷ್ಟೋ food ಪ್ರಾಡಕ್ಟ್ಸು ಅವ್ರ ಮನೇಲಿ ರೆಡಿ ಮಾಡ್ಕೊಂಡಿದ್ದಾರೆ ಈವೆಂಟಿಗೋಸ್ಕರ. ಅವ್ರು ಯಾರಿಗೂ ವಿಷಯ ಕೂಡ ತಿಳಿಸಿರ್ಲಿಲ್ಲ ನಾವು. ಅದೆಲ್ಲ ಎಕ್ಸ್ಪೈರ್ ಆಗೋಗುತ್ತೆ. ಒಂದು ತಿಂಗಳು ಅಂತಂದ್ರೆ ಟೋಟಲ್ ಲಾಸ್. ಯಾರೆಲ್ಲ ದುಡ್ಡಿನ ವ್ಯವಸ್ಥೆಗಳನ್ನ ಮಾಡ್ಕೊಂಡು ಈ ಇವೆಂಟಿಗೋಸ್ಕರ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತಾರೋ ನಮ್ಗೆ ಅದು ಗೊತ್ತಿಲ್ಲ. ತುಂಬಾ ಗೊಂದಲ ಆಯ್ತು, ನಾವು ಏನ್ ಮಾಡೋದು, ಈವೆಂಟ್ ಮಾಡೋದು, ಪೋಸ್ಟ್ ಪೋನ್ ಮಾಡೋದು ಏನು ಅಂತ ಬಹಳ ಕಷ್ಟ ಆಗಿ ಕಡೆಗೆ ಇರ್ಲಿ ಹೇಗಾಗುತ್ತೆ ನೋಡೋಣ ನೋಡೋಣ ಅನ್ಕೊಂಡು ಸರ್ಜರಿ ಮೂರನೇ ತಾರೀಕು ಮುಗೀತು. ಆ ನಾಲ್ಕಕ್ಕೆ ಅಲ್ಲೇ ಇರ್ಬೇಕಾಯ್ತು. ಐದನೇ ತಾರೀಕು ರಾತ್ರಿ ಡಿಸ್ಚಾರ್ಜ್ ಮಾಡಿದ್ರು. ರಾತ್ರಿ ಮನೆಗೆ ಬಂದು ಆ ಮನೆಯವ್ರಿಗೆ ಏನು ಅವ್ರಿಗೇನು ಊಟ ಟ್ಯಾಬ್ಲೆಟ್ ಎಲ್ಲ ಕೊಟ್ಟು ಮಲಗಿಸಿ, ರಾತ್ರಿ ಫುಲ್ ಮನೆ clean ಮಾಡಿ ಬಟ್ಟೆ ಪ್ಯಾಕ್ ಮಾಡಿಟ್ಟು ಆರನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ನಾವು ಇಲ್ಲಿಂದ ಹೊರಟ್ವಿ. ಈವನ್ ಹಸ್ಬೆಂಡ್ ಕೂಡ ನಾನು ಬರ್ತೀನಿ ಎಂಥ ಪರಿಸ್ಥಿತಿಯಲ್ಲೂ ಅಲ್ಲಿ ಏನಂದ್ರೆ ನಮ್ಮನೆಯವ್ರು ಇರಬೇಕು, ಸ್ವಲ್ಪ ಗೈಡ್ ಮಾಡೋಕ್ಕಾದ್ರೂ ಇರಬೇಕು. ನನಗೆ ಸಪೋರ್ಟ್ ಯಾರು, ಮಗನ ಎಕ್ಸಾಮ್ಸ್ ಹತ್ರ ಬಂತು ಅವ್ನು ಬರೋಕ್ಕಾಗ್ತಾ ಇಲ್ಲ. ಡ್ರೈವರ್ನ ಕರ್ಕೊಂಡು ಅಮ್ಮ, ನಾನು, ನಮ್ಮ ಮನೆಯವರು ಮೂರು ಜನ ಹೊರಟ್ವಿ ಬ್ಯಾಂಗ್ಳೂರ್ಗೆ. ಬ್ಯಾಂಗ್ಳೂರ್ಗೆ ಬಂದು ಅಲ್ಲೇ ಜಯನಗರ ನ್ಯಾಷನಲ್ ಕಾಲೇಜ್ ಹತ್ತಿರದಲ್ಲೇ ಒಂದು ರೂಮ್ ಮಾಡಿ ಅಲ್ಲಿ ಸ್ಟೇ ಮಾಡಿ ಸಂಜೆ ಹೋಗಿ ಅದೆಲ್ಲ ಫುಲ್ ನೋಡಿ ಮಾಡಿ ಶಾಮಿಯಾನ ಅರೇಂಜ್ಮೆಂಟ್ಸು. ಮತ್ತು ಈ ನಿಜ ಹೇಳ್ತೀನಿ, ನನಗೆ ಟಚ್ ವುಡ್ ಎಷ್ಟು ಒಳ್ಳೆ ನನಗೆ ಸಪೋರ್ಟ್ ಸಿಸ್ಟಮ್ ಇದೆ ಅಂತಂದರೆ ಫ್ರೆಶ್ ಆನ್ ಸತ್ಯ ಸತ್ಯ ಸರ್ ಆಗಲಿ, ಗಿರೀಶ್ ಅಣ್ಣ ಆಗಲಿ, ಎಲ್ಲರೂ ಅವರೆಲ್ಲ ಜವಾಬ್ದಾರಿ ತಗೊಂಡಿದ್ರು. ನಾವು ಹೋಗೋಷ್ಟೆಲ್ಲ ರೆಡಿ ಇತ್ತು. ನೆಕ್ಸ್ಟ್ ಮಾರ್ನಿಂಗ್ ಎದ್ದು ಎಂಟು ಗಂಟೆಗೆಲ್ಲ ನಾವು ಬಂದ್ವಿ. ಅವರು ರಾಯಿ ರಾತ್ರಿ ಪೂರ್ತಿ ಅಲ್ಲೇ ಇದು ಮಾಡಿಸಿದ್ದಾರೆ. ಬೆಳಗ್ಗೆ ನಾವು ಹೋಗಿ ಈವೆಂಟ್ ಮುಗೀತು. ಇವತ್ತಿಗೆ ಈವೆಂಟ್ ಮುಗಿಸೇ ವಿಡಿಯೋ ಮಾಡ್ತಾ ಇದೀನಲ್ವಾ. ಈವೆಂಟ್ ಇಷ್ಟು ಸಕ್ಸಸ್ಫುಲ್ ಆಗಿ ಆಯ್ತು ಅಂದ್ರೆ ಮಾ ದೇವ, ಐದು ಸಾವಿರ ಜನ ಬಂದಿದ್ರು. ಅನ್ಬಿಲೀವೇಬಲ್, ನಾನು ಅನ್ಕೊಂಡು ಇರ್ಲಿಲ್ಲ ಅಷ್ಟು ಜನ ಬರ್ತಾರೆ ಅಂತ. ಐದು ಸಾವಿರ ಜನ ಬಂದಿದ್ರು. ಪ್ರತಿಯೊಂದು ಸ್ಟಾಲಲ್ಲೂ ಚ ತುಂಬಾ ಚೆನ್ನಾಗಿ ವ್ಯಾಪಾರ ಆಗಿದೆ. ಎಲ್ಲರೂ ಖುಷಿ ಖುಷಿಯಾಗಿ ಹೋದ್ರು. ಸಂಜೆ ಆ ತೃಪ್ತಿ ಇದೆ ಅಲ್ವಾ, ಅವರೆಲ್ರಿಗೂ ಚೆನ್ನಾಗಿ ವ್ಯಾಪಾರ ಆಯ್ತು, ಚೆನ್ನಾಗಿ ದುಡಿಮೆ ಆಯ್ತು ಅಂತ ನಾವು ಕೇಳಿದಾಗ ನಮ್ಗಾಗೋ ತೃಪ್ತಿ ಇದೆ ಅಲ್ಲ, ಆವಾಗ ಅನ್ಸಿದ್ದು ಒಂದೇ, ಒಳ್ಳೇದಾಯ್ತು, ನಮ್ಮ ನಿರ್ಧಾರ ಸರಿ ಇದೆ, ಚೆನ್ನಾಗಾಯ್ತು. ಹೌದು, ಅವತ್ತು ಈವೆಂಟ್ ಮುಗಿಸ್ಕೊಂಡು ನೈಟ್ ಮನೆಗೆ ಹೋದಾಗ ನಮ್ಮ ಮನೆಯವ್ರು ತುಂಬಾ ನೋವು, ಕೈ ನೋವು, ಅವ್ರಿಗೆ ಅಸಿಡಿಟಿ ಗ್ಯಾಸ್ಟ್ರೈಟಿಸ್ ಎಲ್ಲ ಜಾಸ್ತಿ ಆಗ್ಬಿಡ್ತು.
ಟ್ಯಾಬ್ಲೆಟ್ಸ್ ತುಂಬ ತಗೋಬೇಕಿತ್ತಲ್ವ. ಅವ್ರನ್ನ ರಾತ್ರಿ ಒಂದು ಗಂಟೆ ಎರಡು ಗಂಟೆ ತನಕ ಸಂಭಾಳಿಸಿದ್ವಿ ಹೇಗೋ, ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟು. ಮತ್ತೆ ಬೆಳಗ್ಗೆ ಎದ್ದು ಊರಿಗೆ ಬಂದ್ವಿ. ಬಂದು ಸುಧಾರಿಸ್ಕೊಂಡು ಇವತ್ತಂದ್ರೆ ಏನು ನೆನ್ನೆ ಬಂದ್ವಿ, ನಿನ್ನೆ ರಾತ್ರಿ ರೀಚ್ ಆಗಿದ್ದು ನಾವು. ನಿನ್ನೆ ರಾತ್ರಿ ಬಂದು ಇವತ್ತು ಬೆಳಗ್ಗೆ ಈಗ ಕುತ್ಕೊಂಡು ಬ್ರೇಕ್ಫಾಸ್ಟ್ ಮುಗಿಸಿ ನಾನು ನಿಮ್ಮ ಜೊತೆ ಮುಂದೆ ಕೂತಿದ್ದೀನಿ. ಮನೇಲಿ ಯಜ್ ಮನೆಯವರಿಲ್ಲ, ಅವರು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಅಂದರೆ ಊರಿಂದ ಜತಿ ಅಣ್ಣ ಬಂದು ನಮ್ಮನ್ನ ಡ್ರಾಪ್ ಮಾಡೋಕ್ಕೆ ಅಂತ ಅವರೇ ಡ್ರೈವ್ ಮಾಡ್ಕೊಂಬಂದರು. ಅಣ್ಣ ಜೊತೆ ಅವ್ರು ನಿನ್ನೆ ಹಾಸ್ಪಿಟ್ ದಾವಣಗೆರೆಗೆ ಹೋದರು. ಮಗ ಮತ್ತು ಅವರಿಬ್ಬರು ಇದು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಎಲ್ಲ ಡ್ರೆಸ್ಸಿಂಗ್ ಚೇಂಜ್ ಮಾಡಿಸ್ಬೇಕು, ಎಲ್ಲ ಡ್ರೆಸ್ಸಿಂಗ್ ಚೇಂಜ್ ಮಾಡಿಸಿ ಇನ್ನೊಂದು ಎಕ್ಸ್ರೇ ತೆಗೆದು ತೆಗೆದು ಮಾಡಿಸಿ ಮಗ ಕರ್ಕೊಂಬರ್ತಾನೆ ಇವಾಗ, ಇನ್ನು ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ. ಸೊ ಇದು ಒಂದು ಒಂದು bad end of two thousand twenty three ಅಂತ ಹೇಳ್ಬೋದು ನಮಗೆ. ಟ್ವೆಂಟಿ ಫೋರ್ ಅಲ್ಲ, ಬಟ್ ಟ್ವೆಂಟಿ ತ್ರೀಯಲ್ಲೇ ಆಗೋಯ್ತು. ಸೊ ಇದನ್ನು ನಾನು ಹಂಚ್ಕೋಬೇಕಿತ್ತು, ಅದಕ್ಕೋಸ್ಕರ ನನಗೆ vlog ಶೇರ್ ಮಾಡೋಕ್ಕಾಗಲಿಲ್ಲ. ವೇಟ್ ಮಾಡಿದವ್ರಿಗೆ ನಾನು ಕ್ಷಮೆ ಕೇಳ್ತೀನಿ. ಹಾಗೆ ಬ್ಯಾಂಗ್ಳೂರ್ ಈವೆಂಟ್ ಇಷ್ಟು ಸಕ್ಸಸ್ಫುಲ್ ಆಗೋಕ್ಕೆ ನೀವೆಲ್ಲ ಕಾರಣ, ಅದಕ್ಕೂ ಕೂಡ ತುಂಬ thanks. ಯಾಕಂದರೆ ನನ್ನ ಪರಿಸ್ಥಿತಿಯಲ್ಲಿ ನನ್ನ ತಲೆ ಒಳಗೆ ಏನೂ ಇಲ್ಲ, ಬ್ಲ್ಯಾಂಕ್ ಆಗಿಬಿಟ್ಟಿದೆ. ಅಷ್ಟು ಚೆನ್ನಾಗಿ ನಡ್ಸ್ ನಡಿ ನಡೀತು ಕಾರ್ಯಕ್ರಮ. ಅದು ಈಗಲೂ ನಾನು ನೆನ್ಸ್ಕೊಂಡ್ರೆ ರೋಮಾಂಚನ ಆಗುತ್ತೆ, ಅಷ್ಟು ಚೆನ್ನಾಗಾಯಿತು. ನೋಡ್ತಾರೆ ಎಲ್ರಿಗೂ thanks, support ಮಾಡಿದ ಪ್ರತಿಯೊಬ್ಬರಿಗೂ thank you so much. ಹಾಗೆ ಆ ಹುಡ್ಗನ ಬಗ್ಗೆ ಹೇಳಬೇಕು, ಹದಿನೇಳು ಹದಿನೆಂಟು ವರ್ಷ ಇರ್ಬೋದು, ಹದಿನೆಂಟು ವರ್ಷ ಇನ್ನು ಎಲ್ ಎಲ್ ಆರಲ್ಲೇ ಇದ್ದಾನೆ ಆ ಹುಡುಗ. ಬಂದು ಹೊಡೆದು ಹೋಗಿ ಬಿದ್ದ. ಅವನಿಗೂ ಫುಲ್ ಸರ್ಜರೀಸ್ ಎಲ್ಲ ಆಗಿದೆ, ಮುಖ ಎಲ್ಲ ಸರ್ಜರಿ ಆಗಿದೆ, ಪಕ್ಕದ ಮನೆ ಕಾರೆಲ್ಲ ಪೀಸ್ ಪೀಸ್ ಆಗಿದೆ. ನಮ್ಮ ಅದೆಲ್ಲದಕ್ಕಿಂತ ಮೆಟೀರಿಯಲ್ ಲಾಸ್ ಲಾಸ್ ಅಲ್ಲ, ಆ ಹುಡುಗನಿಗೆ ಪೆಟ್ಟು ಬಿದ್ದಿದ್ದು ತುಂಬ ಲಾಸ್. ಹಾಗೆ ನಮ್ಮ ಮನೆಯವ್ರಿಗೆ ಹೊಡೆತಾ ಬಿದ್ದಿದ್ದು loss. Drunk and drive, thirty first night, ಅಷ್ಟು ಚಿಕ್ಕ ಹುಡುಗ ಕುಡಿದ್ಬಿಟ್ಟು ಗಾಡಿಯಲ್ಲಿ ಬಾಟಲ್ಸ್ ಎಲ್ಲ ಇಟ್ಕೊಂಡು ಅವನು ಬಂದಿದ್ದ ಸ್ಪೀಡಲ್ಲಿ ನಮ್ಮ ಮನೆಯವ್ರಂತಾರೆ ಹ್ಮ್ ಕಿವಿಯೆಲ್ಲ ಗುಯ್ಯಿ ಅಂತೂ ಅಷ್ಟು ಸ್ಪೀಡಾಗಿ ಬಂದ. ಸರ್ಕೊಂಡೇ ಇದೀವಲ್ಲ, ಸೈಡಿಗೆ ಇದೀವಲ್ಲ ಅಂತ ನಾವನ್ನು ಓವರ್ ಕಾನ್ಫಿಡೆಂಟ್ ಆಗಿದ್ವಿ, ಅವನ್ನ ಸೈಡಿಗೆ ಬಂದು ಹೊಡಿತಾನೆ ಅಂತ ಗೊತ್ತಾಗ್ಲೇ ಇಲ್ಲ ಅಂತ. ಈ ಥರ ಆಗುತ್ತೆ. ಆ ವಿಡಿಯೋ ಕ್ಲಿಪ್ಪಿಂಗ್ ಇದೆ ನೋಡೋಣ, ಆದರೆ ಶೇರ್ ಮಾಡ್ತೀನಿ, ನೀವು ನೋಡಿ ಯಾವ ರೀತಿ ಹೊಡೆದಿದ್ದಾನೆ ಅಂತ. ಹೇಗೆ ಸಿಕ್ತು ಅಂದರೆ, ಕಾರ್ ಪಕ್ಕದ ಮನೆಯವ್ರ ಕಾರ್ ಡ್ಯಾಶ್ ಬೋರ್ಡಲ್ಲಿ ಒಂದು ಕ್ಯಾಮ್ರಾ ಇತ್ತು, ಡ್ಯಾಶ್ ಕ್ಯಾಮ್ರಾ ಬರುತ್ತಲ್ಲ, ಆ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. Because ಆ ಕಾರಲ್ಲಿ ಅವ್ರು ಬಂದು ಇಳಿತಾನೆ ಇದ್ರು. ಇನ್ನು ಇನ್ನೂ ಒಂದು ಹುಡುಗಿ, ಅವ್ರ ಪಕ್ಕದ ಮನೆಯವರ ಮಗಳು, ಹಾಗೆ ಅವ್ರ ಅಳಿಯ ಕಾರಲ್ಲೇ ಕೂತಿದ್ರು. ಕೂತಿದ್ದಾಗಲೇ ಬಂದು ಹೊಡೆದಿರೋದು. ಅವರು ಡೋರ್ ತೆಗೆದಿದ್ರು ಮಾತ್ರ ಅವರು ಉಳಿತಾನೆ ಇರಲಿಲ್ಲ. ಏನೋ ದೇವ್ರ ದೊಡ್ಡವನು, ಯಾವ ಜೀವಕ್ಕೂ ಅಪಾಯ ಆಗಿಲ್ಲ. But loss is loss. Right hand ನಮ್ಮ ಮನೆಯಲ್ಲಿ ಒಂದೊಂಥರ ಪಿಲ್ಲರ್ ಶೇಕ್ ಆಗಿ ಮತ್ತೆ ಏನೋ ಭೂಕಂಪ ಆಗ್ಲಿಲ್ಲ ಆ ಥರ ಆಗೋಗಿದೆ, ಎಲ್ಲ ಅಸ್ತವ್ಯಸ್ತ ಆಗೋಗಿದೆ. ಸಾರ್ಟ್ ಔಟ್ ಮಾಡೋಕ್ಕೆ ನನಗೂ ಐಡಿಯಾ ಇಲ್ಲ. ಅವ್ರು ಬರಬೇಕು, ಎದುರಿಗಿರ್ಬೇಕು, ಅವ್ರು ಹೇಳಬೇಕು, ನಾನು ಮಾಡಬೇಕು ಅನ್ನಂಗೆ ಆಗಿದೆ. ಸೊ ಇದಿಷ್ಟು ವ್ಯೂಸಿಗೋಸ್ಕರ ನನಗೆ ಟೈಟಲ್ ಅಯ್ಯೋ ಹಂಗಾಯ್ತು ಹಿಂಗಾಯ್ತು ಅಂತ ಟೈಟಲ್ ಕೊಟ್ಟು ಹಾಸ್ಪಿಟ್ಲಲ್ಲೆಲ್ಲ ಕ್ಯಾಮ್ರಾ ಹಿಡ್ಕೊಂಡು ಓಡಾಡಿ ಅಡ್ಮಿಟ್ ಆದಾಗ ಕ್ಯಾಮ್ರಾ ಇಟ್ಕೊಳ್ಳೋದು, ನಿಜ ಅದನ್ನ ಇಮ್ಯಾಜಿನ್ ಕೂಡ ನನ್ನ ಕೈಲಿ ಮಾಡ್ಕೊಳಕ್ಕಾಗಲ್ಲ. ನಂಗೆ ಯಾರು ಸಜೆಸ್ಟ್ ಮಾಡಿದ್ರೆ ಅವ್ರಿಗೆ ಸಾರಿ ಹೇಳ್ತೀನಿ, ನಂಗೆ ಆ ಥರ ಬ್ಲಾಗರ್ ಅಲ್ಲ, ನಂಗೆ ವ್ಲಾಗ್ಸ್ ಆ ಥರ ಮಾಡೋಕ್ಕೂ ಆಗಲ್ಲ. ವ್ಯೂಸ್ it's totally secondary ನನಗೆ. ನನ್ನ ಫ್ಯಾಮಿಲಿ ತುಂಬ ಮುಖ್ಯ, ಮೊದಲು ಫ್ಯಾಮಿಲಿ, ಆನಂತರ ನೀವು ನನ್ನ ಫ್ಯಾಮಿಲಿ ಸೆಕೆಂಡ್, ಎರಡನೇದಾಗಿ ನಿಮ್ಮ ನಿಮ್ಮ ಬಗ್ಗೆ ಯೋಚನೆ ಮಾಡ್ತೀನಿ ನಾನು. ಸೊ ಇಷ್ಟ ಆಯಿತು, ಪ್ರಾಬ್ಲಮ್ ಶೇರ್ ಮಾಡ್ಕೋಬೇಕಿತ್ತು. ನಾಳೆ ನಿಮಗೆ ಈವೆಂಟ್ ಯಾವ ರೀತಿ ಆಯಿತು ಅಂತಲೂ ಕೂಡ ಶೇರ್ ಮಾಡ್ತೀನಿ. ಏನಂದರೆ ನಾನು ನನ್ನ ಯೂಟ್ಯೂಬ್ ಫ್ಯಾಮಿಲಿ ಅಂತ ಹೇಳಿ ಮೂವತ್ತಾರು ಮೂವತ್ತೇಳು ಜನ ಇಲ್ಲಿಗೆ ನನ್ನ ಫ್ಯಾಮಿಲಿಯಲ್ಲಿ ಸೇರ್ಕೊಂಡಿದ್ದಾರೆ. ಇದೊಂದು ಬಾಂಡಿಂಗ್, life ಟೈಮ್ ಕಮಿಟ್ಮೆಂಟ್ಸ್ ನಮ್ದೆಲ್ಲ. ನಾವು ಯಾರು ನಾನು ಪ್ರಮೋಷನ್ ಮಾಡಿದೆ ಅಲ್ಲಿಗೆ ಮುಗೀತು ಅಂತಲ್ಲ, ಅವರೆಲ್ರಿಗೂ ಒಂದು ಬೆಂಬಲ ಕೊಡ್ತಾನೆ ಇರಬೇಕು, ಅವ್ರ ಮೇಲ್ ಬರಬೇಕು, ಬೆಳಿಬೇಕು ಅಂತಾನೆ ನಾನು ಈ ಒಂದು ಕಾರ್ಯನ ಕೈಗೆ ತಗೊಂಡಿದ್ದು. ಸೊ ಅವರೆಲ್ಲ ತುಂಬ ಸಪೋರ್ಟ್ ಮಾಡಿದ್ರು, ಪ್ರತಿಯೊಬ್ಬರು ವಿಚಾರಿಸೋದಾಗ್ಲಿ, ಅವತ್ತು ಈವೆಂಟ್ ದಿನ ಅವರೆಲ್ಲ ನಡ್ಕೊಂಡ ರೀತಿ ತುಂಬ ಒಂದು ತೃಪ್ತಿ, ನನ್ನ ಕುಟುಂಬ ಅನ್ನೋದು ನನಗೆ ಹೆಮ್ಮೆ ಇದೆ. ಈ ಕಷ್ಟದಲ್ಲಿ ಈವೆಂಟ್ ಬೇಕಿತ್ತ ಅಂತ ನಿಮಗೂ ಅನ್ಸ್ಬೋದು, ಆದರೆ ನಮ್ಮ ಒಬ್ಬರ ಕಷ್ಟಕ್ಕೆ ಎಷ್ಟೋ ಜನ ಹೊಟ್ಟೆ ಮೇಲೆ ಹೊಡಿವೆ ಹೊಡೆಯುವಂಥ ಪರಿಸ್ಥಿತಿ ಬಂದಿತ್ತು ನಮಗೆ. ಅದು ಬೇಡ, ಸ್ವಲ್ಪ ಕಷ್ಟನ ಅನುಭವಿಸೋಣ ಅಂತ ಮನೇಲಿ ಬಿಟ್ಟು ಹೋಗೋಕೆ ನನಗೆ ಸಮಾಧಾನ ಇರಲಿಲ್ಲ. ರೈಟ್ ಹ್ಯಾಂಡ್ ಆಗಿರೋದು, ಊಟನೂ ಮಾಡಿಸ್ಬೇಕು, ಆ ಥರ ಒಂದು ಟೈಮು. ಸೊ ಇದ್ದಾಗ ಮನೇಲಿ ಬಿಟ್ಟು ಹೋಗೋಕ್ಕೂ ನಂಗೆ ಇಷ್ಟ ಇರಲಿಲ್ಲ. ಸೊ ಕರ್ಕೊಂಡೇ ಹೋಗಿದ್ದು. ಅಲ್ಲಿ ಎಲ್ಲರೂ ಕೇರ್ ಮಾಡಿದ್ರು, ಊಟನೂ ತಂದಿದ್ರು. ತುಂಬ ಖುಷಿ ಆಯಿತು ನನಗೆ, ಎಷ್ಟು ಒಂದು ಪ್ರೀತಿ ಇದೆ ಅಲ್ಲ ಅಂತ ಹೇಳಿ. ಇದೆಲ್ಲ ಪಡೆಯೋಕೆ ನಾವು ಪುಣ್ಯ ಮಾಡಿದ್ವಿ, ನಿಮ್ಮನ್ನೆಲ್ಲ ಪಡೆಯೋಕ್ಕೂ ನಾನು ಪುಣ್ಯ ಮಾಡಿದೆ. ಯಾಕಂದ್ರೆ ನಂಗೆ ಅನಿಸ್ತು, ನನಗೆ ಒಂದು ಒಂದು ಕೈಂಡ್ ಆಫ್ ಸಬ್ಸ್ಕ್ರೈಬರ್ಸ್ ಏನಿದ್ರೆ ಗೊತ್ತಾ, ಒಂದು ಸ್ಟ್ಯಾಂಡರ್ಡ್ ಸೆಟ್ ಆಗ್ಬಿಟ್ಟಿದೆ ನಮ್ಮ ಚಾನಲಲ್ಲಿ. ಅವತ್ತಲ್ಲಿ ಬಂದಿರೋ ಜನ ನೋಡ್ತಾ ಇರುವಾಗ ನನಗೆ ಕಣ್ಣಲ್ಲಿ ಕೂಡ ನೀರು ಬರ್ತಾ ಇತ್ತು, ಅರೆ ನಾನು ಇಷ್ಟು ಜನ ಈ ಥರ ಜನಗಳ ಪ್ರೀತಿ ಗಳಿಸಿದ್ದೀನಲ್ಲ ಅಂತ ಹೇಳಿ. ನಾನು ತುಂಬಾ ಸಲ ಹೇಳ್ತೀನಿ, ಪಾಪ ದುಡ್ಡಿಗೋಸ್ಕರ ಎಷ್ಟೋ ಜನ ವ್ಲಾಗ್ಸ್ ಮಾಡ್ತಾರೆ, ದುಡ್ಡಿಗೋಸ್ಕರ ಏನೆಲ್ಲ ತೋರಿಸ್ತಾರೆ, ಎಲ್ಲ ಮಾಡ್ತಾರೆ. ಅವ್ರವ್ರದ್ದು ಹೊಟ್ಟೆಪಾಡು ಪಾಪ, ಅವ್ರಿಗೆ ತುಂಬಾ ಅವಶ್ಯಕತೆ ಇದೆ, ತುಂಬಾ ನೆಸೆಸಿಟಿ ಇದೆ. ಹಾಗಾಗಿ ಅವರು ಬ್ರಷ್ ಇಂದ ಹಿಡಿದು ಪ್ರತಿಯೊಂದು ತೋರ್ಸ್ಕೋತಾರೆ, ಮಾಡ್ಕೋತಾರೆ. ನನಗದು ನಾನು ಕಮೆಂಟ್ ಮಾಡಕ್ ಯಾರೂ ಅಲ್ಲ, ಅವ್ರವ್ರ lifestyle ಅವ್ರವ್ರ ಇಷ್ಟ ಅಲ್ವಾ. ನನಗೆ ಇಷ್ಟ ಇಲ್ಲ ಅಂತ ನಾನು ಯಾರಿಗೂ ಏನೂ ಅನ್ನಕ್ ರೆಡಿ ಇಲ್ಲ, ಮಾಡ್ಕೊಳ್ಳಿ. ಆ ಅದು ಅದನ್ನ ನೋಡಿ ಎನ್ಕರೇಜ್ ಮಾಡುವಂಥ ಸಬ್ಸ್ಕ್ರೈಬರ್ಸು ಈ ಥರ ಒಂದು ಆ ಥರ ಕಂಟೆಂಟ್ ಇಲ್ಲದೆ ಬರೀ organic, ಕೆಮಿಕಲ್ ಫ್ರೀ, ನಮ್ಮ ದೇಶ ನಮ್ಮ ಭಾಷೆ ಅನ್ಕೊಂಡು ಮಾಡುವಂಥ ವ್ಲಾಗ್ಸ್ಗೂ ವ್ಯೂಸ್ ಎಲ್ಲ ನೋಡ್ತಾ ಇರುವಾಗ ಕೆಲವೊಂದ್ಸಲ ಕಮ್ಮಿ ಬಂದಾಗ ನನಗೆ ಬೇಜಾರಾಗ್ತಾ ಇರುತ್ತೆ. ಆದರೆ ಐದು ಸಾವಿರ ಜನ ಬಂದರು ಸಪೋರ್ಟ್ ಮಾಡೋಕ್ಕೆ ಆ ಈವೆಂಟ್ಗೆ ಅಂದಾಗ ನಿಜವಾಗ್ಲೂ ಅನಿಸ್ತು ನಾನು ಏನೋ ಗಳಿಸಿದ್ದೀನಿ ಅಂತ. ನಿಜವಾಗ್ಲೂ ಹಣ ಮುಖ್ಯ ಅಲ್ವೇ ಅಲ್ಲ ಜೀವನದಲ್ಲಿ, ನಂಗೆ ತುಂಬ ಅನಿಸಿತ್ತು. ದುಡ್ಡು ಅಂದರೆ ವ್ಯೂಸ್ ಇಲ್ಲಾಂದ್ರೆ ಸ್ಯಾಲ್ರಿ ಬರಲ್ಲ, ಸ್ಯಾಲ್ರಿನೇ ಇಲ್ಲ, ನಾನು ಹೆಂಗೆ ಖರ್ಚು ಮಾಡಲಿ, ಇದು ನೆಕ್ಸ್ಟು ಪ್ರೋಗ್ರಾಮಿಗಾಗಲಿ ಏನಾಗಲಿ ಓಡಾಟ ಎಲ್ಲ ನನ್ನ ಯೂಟ್ಯೂಬ್ ಇರುತ್ತೆ, ಎಲ್ಲದಕ್ಕೂ ನಾನು ಡಿಪೆಂಡ್ ಆಗಬೇಕಲ್ಲ, ಹೆಂಗಾಗ್ಬಿಡ್ತು ಅಂತ ಬೇಜಾರಾಗಿದ್ದು ಉಂಟು. ಅದರ ನಡುವೆ ಇದನ್ನೆಲ್ಲ ನೋಡಿದಾಗ ಸಾರ್ಥಕ ಭಾವ ಬಂದಿದ್ದು ಉಂಟು. Thank you so much. ಇಲ್ಲಿ ಯಾರ ಫೀಲಿಂಗ್ಸ್ನ ನಾನು ಹರ್ಟ್ ಮಾಡೋಕ್ಕೆ ರೆಡಿ ಇಲ್ಲ. ನನ್ನ ವೇ ಆಫ್ ವ್ಲಾಗಿಂಗ್, ನನ್ನ ವೇ ಆಫ್ ವಿಡಿಯೋಸ್ ನಾನು ಇದೇ ಥರ, ನನ್ನ ನಾನೇ ಇದೇ ಥರ ನಾನು ಇದೇ ಥರ ಮಾಡ್ಕೊಂಡು ಹೋಗ್ತೀನಿ. ಟೈಟಲ್ ಏನೋ ಒಂದು ಕೊಟ್ಬಿಟ್ಟು ಇನ್ನೇನೋ ತೋರಿಸೋದು, ನಿಮ್ಮನ್ನೆಲ್ಲ ಭಯ ಪಡಿಸೋದು ಯಾವುದು ನನಗೆ ಆಸಕ್ತಿ ಇಲ್ಲ. ವಿಷಯ ನಿಮಗೆ ತಿಳಿಸ್ಬೇಕಿತ್ತು, ಗೊತ್ತಾಗಿದೆ ಅನ್ಕೋತೀನಿ. Thank you so much. ಇಷ್ಟ ಆದರೆ ಪ್ಲೀಸ್, ಇಷ್ಟ ಆದರೆ ಅಂತ ಹೇಳಲ್ಲ, ಇದು ಇಷ್ಟ ಆಗೋ ವಿಚಾರ, ನಿಮ್ಮೆಲ್ರಿಗೂ ಬೇಜಾರು ಆಗುತ್ತೆ ಕೇಳಿ. ಸೊ ಈ ವಿಡಿಯೋನ ನೋಡಿ ಕಂಪ್ಲೀಟಾಗಿ ನಿಮಗೂ ಮಾಹಿತಿ ಸಿಕ್ಕತ್ತೆ. ನಾಳೆಯಿಂದ ನಾನು ಈವೆಂಟಿಂದ ಶೇರ್ ಮಾಡ್ತೀನಿ, ಹೇಗಾಯ್ತು ಈವೆಂಟ್ ಅಂತ ನಿಮಗೂ ಕುತೂಹಲ ಇರುತ್ತೆ, ಯಾರ್ಯಾರು ಬಂದಿದ್ರು ಅಂತ ಕೂಡ ಕುತೂಹಲ ಇರುತ್ತೆ. ಸೊ ನಾಳೆಯಿಂದ ಈವೆಂಟ್ಸ್ನ ಕಂಪ್ಲೀಟಾಗಿ ನೋಡಿ. Thank you.